ಎಸ್, ಸ್ಯಾಂಡಲ್ವುಡ್ ನಟಿಯಾದಂತಹ ಭಾವನಾ ರಾಮಣ್ಣ ಅವರ ಮಗುವೊಂದು ನಿಧನವಾಗಿದೆ. ಸೊ I V F ಮೂಲಕ ಮಗುವನ್ನ, ಶಿಶುವನ್ನ ಮಾಡ್ಕೊಂಡಿದ್ರು ಅವರು. ಸೊ ಅವಳಿ ಮಕ್ಕಳಿಗೆ ಜನ್ಮ ನೀಡ್ತೀನಿ ಅಂತ ಬಹಳ ಖುಷಿಯಾಗಿದ್ರು. ಅದ್ದೂರಿಯಾಗಿ ಸೀಮಂತ ಕೂಡ ಮಾಡ್ಕೊಂಡಿದ್ರು. ಆದರೆ ಹುಟ್ಟಿದ ಅವಳಿ ಮಕ್ಕಳಲ್ಲಿ ಒಂದು ಮಗು ತೀರ್ಕೊಂಡಿದೆ. ಸೊ ಎರಡು ವಾರದ ಹಿಂದೆ ಅಷ್ಟೇ ಅವರಿಗೆ ಡೆಲಿವರಿ ಆಗಿತ್ತು. ಸೊ ಬಹಳ ಖುಷಿಯಿಂದ ಮಗು ಹುಟ್ಟುತ್ತೆ ಅನ್ನೋದ್ರೆ ಬಹಳ ಖುಷಿಯ ಸಂಭ್ರಮ. ಆದರೆ ಹುಟ್ಟಿದಂಥ ಮಗುವಿನಲ್ಲಿ ಒಂದು ಮಗು ತೀರ್ ಹೋಗಿದೆ. ಆದರೆ ರಾಮಣ್ಣ ಅವರೇನಿದ್ದಾರೆ, ಭಾವನಾ ರಾಮಣ್ಣ ಅವರ ಕ್ಷೇಮವಾಗಿದ್ದಾರೆ, ಅವರ ಆರೋಗ್ಯ ಚೆನ್ನಾಗಿದೆ, ಇನ್ನೊಂದು ಮಗು ಕೂಡ ಆರಾಮಿದೆ ಅಂತ ಕೇಳಿ ಬರ್ತಾ ಇದೆ. ಸೊ ಇನ್ನು ಮಗು ಆಗಿ ಕೇವಲ ಎರಡು ವಾರ ಆಗಿತ್ತು ಅಷ್ಟೇ. ಸೊ ಅವಳಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು ಭಾವನಾ ಅವರು. ಸೊ ಹೆಣ್ಣು ಮಗು ಅಂದ ತಕ್ಷಣ ಒಂಥರ ಖುಷಿ ಸಂಭ್ರಮ ಇದ್ದೇ ಇರುತ್ತೆ. ಆದರೆ ಹುಟ್ಟಿದಂಥ ಎರಡು ಮಗುವಿನಲ್ಲಿ ಒಂದು ಮಗು ತೀರೋಗಿದೆ. ಸೊ ಎಸ್, ದುಃಖ ತಪ್ತರಾಗಿರ್ತಾರೆ ಹೌದು. ಸೊ ಅವರ ಆರೋಗ್ಯ ಚೆನ್ನಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಭಾವನಾ ಅವರು ಕ್ಷೇಮವಾಗಿದ್ದಾರೆ. ಆದರೆ ಅವರಿಗೆ ಹುಟ್ಟಿದಂತಹ ಮಕ್ಕಳಲ್ಲಿ ಒಂದು ಮಗು ತೀರ್ ಹೋಗಿದೆ. ಸೊ I V F ಮುಖಾಂತರ ಅವರು ಮಗುವನ್ನ, ಶಿಶುವನ್ನ ಮಾಡ್ಕೊಂಡಿದ್ರು. ಸೊ ಒಂದು ಮಗು ನಿಧಾನವಾಗಿದೆ. ಸೊ ಎರಡು ವಾರದ ಹಿಂದೆ ಅಷ್ಟೇ ಭಾವನಾ ಅವರಿಗೆ ಹೆರಿಗೆ ಆಗಿತ್ತು. ಸೊ ಚಿತ್ರರಂಗದಲ್ಲಿ ಬಹಳಷ್ಟು ಕಾಣಿಸ್ಕೊಂಡಿದ್ರು. I V F ಮೂಲಕ ಶಿಶು ಮಾಡ್ಕೊಳೋದು ಅದು ಕೂಡ ಒಂದು ಸುದ್ದಿ ಆಗಿತ್ತು. ಬಹಳ ಸ್ಪೋರ್ಟಿವ್ ಆಗಿ ಆನ್ಸರ್ ಮಾಡಿದ್ರು ಆ್ಯಂಡ್ ಬಹಳ ಆಸೆಗಳನ್ನ ಕೂಡ ಇಟ್ಕೊಂಡಿದ್ರು ಮಕ್ಕಳ ಮೇಲೆ. ಸೊ ಆದರೆ ಈಗ ಅವಳಿ ಮಗುಗೆ ನಾನು ಜನ್ಮ ನೀಡ್ತೀನಿ ಅನ್ನುವಂತಹ ಖುಷಿ ಅವರ ಮುಖದಲ್ಲಿ ಮನೆ ಮಾಡಿತ್ತು. ಆದರೆ ಡೆಲಿವರಿಯಾಗಿ ಎರಡೇ ವಾರಕ್ಕೆ ಒಂದು ಶಿಶು ಮ ತೀರ್ಕೊಂಡಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆ ಕೀರ್ತಿ ಪಾಟೀಲ್ ಇದ್ದಾರೆ. ಕೀರ್ತಿ ಕೀರ್ತಿ ಏನಾಯಿತು? ಯಾಕೆ ಒಂದು ಮಗು ತೀರ್ ಹೋಯ್ತು? ಇದ್ರ ಬಗ್ಗೆ ಏನು ಮಾಹಿತಿ ಇದೆ ತಮ್ಮಲ್ಲಿ?
ಆದರ್ಶಿನಿ, ಈಗಾಗಲೇ ಇದೇ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಎರಡು ಅವಳಿ ಮಕ್ಕಳಿಗೆ ಜನ್ಮ ನೀಡ್ತಾರೆ ಭಾವನಾ ರಾಮಣ್ಣ ಅನ್ನುವಂಥದ್ದು ಎಲ್ಲರೂ ಕೂಡ ಕೇಳ್ಪಟ್ಟಿರೋ ಜೊತೆಗೆ ಸುದ್ದಿ ಕೂಡ ಆಗಿತ್ತು. ಅದರಲ್ಲೂ ಸಹ I V F ಮೂಲಕ ಮಗುವನ್ನ ಪಡಿತಿರುವಂತದ್ದು, ಯಾವ ಸಿಂಗಲ್ ಪ್ಯಾರೆಂಟ್ಸ್ ಆಗಿ ಇಂಡಿಪೆಂಡೆಂಟ್ ಆಗಿ ಮಗುನ ನಾನು ಸಾಕ್ತೀನಿ ಅನ್ನುವಂತಹ ಭರವಸೆ, ಆ ನಂಬಿಕೆ ಅವರಲ್ಲಿ ಇತ್ತು. ಹಾಗಾಗಿ ಈ ಒಂದು ನಿರ್ಧಾರವನ್ನ ಅವರು ತೆಗೆದುಕೊಂಡ್ರು. ಬಹಿರಂಗವಾಗಿ ಕೂಡ ಎಲ್ಲ ಮಾಧ್ಯಮಗಳೊಟ್ಟಿಗೆ ಅವರು ಮಾತನಾಡಿದ್ರು ಭಾವನಾ ರಾಮಣ್ಣ ಅವರು. ಇತ್ತೀಚೆಗಷ್ಟೇ ಸೀಮಂತ ಕಾರ್ಯಕ್ರಮ ಕೂಡ ಅದ್ದೂರಿಯಾಯಿತು. ನಟ ನಟಿಯರು, ಕನ್ನಡ ಚಿತ್ರರಂಗದ ಕಲಾವಿದರು ಕೂಡ ಅವರ ಸೀಮಂತದಲ್ಲಿ ಭಾಗಿಯಾಗಿದ್ರು. ಮಗುವಿನ ನಿರೀಕ್ಷೆಯಲ್ಲಿದ್ದ, ಅದರಲ್ಲೂ ಸಹ ಅವಳಿ ಮಕ್ಕಳಿಗೆ ನಾನು ತಾಯಿ ಆಗ್ತೀನಿ ಅನ್ನುವಂಥದ್ದು ಭಾರಿ ಆಸೆ, ನಿರೀಕ್ಷೆ ಕೂಡ ಭಾವನಾ ರಾಮಣ್ಣ ಅವರಿಗಿತ್ತು. ಅದು ಕೂಡ ಹೆಣ್ಣು ಮಕ್ಕಳಿಗೆ ನಾನು ಜನ್ಮ ಕೊಡ್ಬೇಕು, ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬದಲ್ಲಿ ಇರುವಂತವ್ರಿಗೆ ಎಲ್ರಿಗೂ ಸಹ ಹೆಣ್ಣು ಮಕ್ಕಳೇ ಆಗಿರುವಂಥದ್ದು. ಹೀಗಾಗಿ ನನಗೂ ಅದೇ ಆಸೆ ಇದೆ, ಆ ಭರವಸೆ ಇದೆ ಅನ್ನುವಂಥದ್ದನ್ನ ಎಲ್ಲೋ ಒಂದ್ ಕಡೆ ಅವರು ಪ್ರಿಡಿಕ್ಟ್ ಮಾಡಿದ್ರು ನಮ್ಮ ಗ್ಯಾರಂಟಿ ನ್ಯೂಸ್ ಚಾನಲ್ಗೆ ಇಂಟರ್ವ್ಯೂ ಕೊಡೋ ಸಂದರ್ಭದಲ್ಲಿ. ಅಂದ ಹಾಗೆ ದೇವರು ಕೂಡ ಅವ್ರಿಗೆ ಕೃಪೆಯನ್ನ ಕೊಟ್ಟರು. ಒಂದ್ ಎರಡು ಅವಳಿ ಮಕ್ಕಳು ಕೂಡ ಆಯ್ತು. ಎಲ್ಲೋ ಒಂದ್ ಕಡೆ ನಿರಾಸೆ ಆಯ್ತು ಭಾವನಾ ಅವ್ರಿಗೆ. I V F ಮೂಲಕ ಅವಳಿ ಮಕ್ಕಳನ್ನ ಪಡಿತಿರುವಂತಹ ಸಂದರ್ಭದಲ್ಲಿ ಒಂದಷ್ಟು ಸವಾಲುಗಳನ್ನ ಅವ್ರು ಎದುರಿಸಬೇಕಾಯ್ತು. ಅಂದ್ರೆ ಏಳು ತಿಂಗಳಿಗೆ ಹೆರಿಗೆ ಆಗುವಂತಹ ಎಲ್ಲಾ ಸಂದರ್ಭ ಕೂಡ ಲಕ್ಷಣಗಳು ಅವರಿಗೆ ಕಾಣ್ತು. ಅಕ್ಟೋಬರ್ ತಿಂಗಳಲ್ಲಿ ಆಗ್ಬೇಕಾಗಿದ್ದಂತಹ ಒಂದು ಹೆರಿಗೆ ಏಳು ತಿಂಗಳಿಗೆ ಆಯ್ತು. ಹೀಗಾಗಿ ವೈದ್ಯರು ಕೂಡ ದಿನಾಂಕವನ್ನು ಸಹ ನಿಗದಿ ಮಾಡಿದ್ರು. ಈ ಸಂದರ್ಭದಲ್ಲಿ ಈ ಡೇಟ್ ಅಲ್ಲಿ ನಿಮಗೆ ಡೆಲಿವರಿ ಮಾಡ್ತೀವಿ, ಸಿ ಸೆಕ್ಷನ್ ಅನ್ನುವಂಥದ್ದನ್ನ ಎಲ್ಲವೂ ಸಹ ಹೇಳಿದ್ರು. ಆ ಎಲ್ಲವೂ ಹೇಳಿದಾದ್ಮೇಲೆ ಅವರ ತಕ್ಕನಂಗೆ ಟ್ರೀಟ್ಮೆಂಟ್ ಎಲ್ಲ ತೆಗೆದುಕೊಂಡು ಅಂತಹ ಒಂದು ಸಂದರ್ಭದಲ್ಲಿ ಒಂದಷ್ಟು ಆ ಸವಾಲುಗಳನ್ನ ಎದುರಿಸಬೇಕಾಯ್ತು ಭಾವನಾ ಅವರು. ಅದರಲ್ಲೂ ಸಹ I V F ಮೂಲಕ ಮಗು ಪಡಿತಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಬೇರೆ ರೀತಿಯ ಸವಾಲುಗಳು ಇರುತ್ತೆ. ಯಾಕಂತ ಹೇಳಿದ್ರೆ ನ್ಯಾಚುರಲ್ ಪ್ರಾಸೆಸಿಂಗ್ ಇಂದ ಇರೋದಿಲ್ಲ ಅದು. ಮುಂಚೆಯಿಂದಲೂ ಬೇರೆ ರೀತಿಯ ಟ್ರೀಟ್ಮೆಂಟ್ ಇರ್ಬೋದು, ಆ ಮೆಡಿಸಿನ್ಸ್ ಇರ್ಬೋದು, ಎಲ್ಲವೂ ಸಹ ಎಫೆಕ್ಟ್ ಆಗಿರುತ್ತೆ. ಹೀಗಾಗಿ ಅವಳಿ ಮಕ್ಕಳಲ್ಲಿ ಒಂದು ಮಗು ಹೆರಿಗೆ ಸಂದರ್ಭದಲ್ಲೇ ಸಹ ಆ ಮಗು ತೀರ್ಕೊಂಡಿರುವಂತದ್ದು, ಇನ್ನೊಂದು ಮಗು ಬಹಳ ಕ್ಷೇಮವಾಗಿದೆ. ಜೊತೆಗೆ ತಾಯಿ ಮಗು ಇಬ್ಬರೂ ಸಹ ಈಗ ಕ್ಷೇಮವಾಗಿದ್ದಾರೆ. ಎರಡು ವಾರಗಳ ಹಿಂದೆ ಜನ್ಮವನ್ನ ಕೊಟ್ಟಿದ್ರು ಭಾವನಾ ರಾಮಣ್ಣ ಅವರು. ಸದ್ಯಕ್ಕೆ ಒಂದು ಮಗು ಇಲ್ಲ ಅಂದ್ರೂ ನನಗೆ ಅಟ್ಲೀಸ್ಟ್ ದೇವರು ಇನ್ನೊಂದು ಮಗು ಆದ್ರೂ ನನ್ನ ಜೊತೆಗೆ ಕೊಟ್ಟಿದ್ದಾರೆ, ತಾಯಿತನವನ್ನು ನಾನು ಅನುಭವಿಸ್ತಾ ಇದ್ದೀನಿ ಅನ್ನುವಂಥ ಒಂದು ಆ ಒಂದು ಆಸೆ ಇರ್ಬೋದು. ಮತ್ತೆ ಅವರು ತಮ್ಮ ಜೀವನದಲ್ಲಿ ಮಗುವನ್ನ ನೋಡ್ಕೊಳ್ಳುವಂಥದ್ದು ಇರ್ಬೋದು. ಜೊತೆಗೆ ಕುಟುಂಬದ ಒಟ್ಟಿಗೆ ನಂದು ಒಂದು ಕೂಡು ಕುಟುಂಬ, ಈ ಕುಟುಂಬದಲ್ಲಿ ನನ್ನ ಮಗು ಕೂಡ ನನಗೆ ಬೇಕಾಗಿತ್ತು, ನನ್ನ ಯಾವುದೇ ಪುರುಷ ಇಲ್ಲದೆ ನನ್ನ ಜೀವನ ಸಾಗ್ಬೇಕಿತ್ತು ಅನ್ನುವಂಥದ್ದನ್ನ ಅವರು ಏನ್ ಆಸೆ ಪಟ್ಟಿದ್ರು ಎಲ್ಲವೂ ಅವ್ರು ಅಂದುಕೊಂಡಂಗೆ ಹೋಗ್ತಿರುವಂಥದ್ದು. ಆದರ್ಶಿ.
Thank you ಕೀರ್ತಿ ಅವರೇ.